ಪೂಜ್ಯ ಸ್ವಾಮೀಜಿಯವರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಬಸವಣ್ಣವರು ಆಳಿಗೊಂಡಿಹರೆಂದು ಅಂಜಲದೇಕೆ, ನಾಸ್ತಿಕವಾಡಿಯರೆಂದು ನಾಚಲದೇಕೆ, ಏನೂ ಅರಿಯನೆಂದು ಮೌನಗೊಂಡಿರಬೇಡ, ಕೂಡಲ ಸಂಗಮ ದೇವರ ಮುಂದೆ ದಂದಣ ಎನ್ನಿ ದತ್ತಣ ಎನ್ನಿ ಎಂದರು. ಇವತ್ತು ಮಾತನಾಡುವಂಥದ್ದೇ ಅಪಾಯಕಾರಿ ಅನ್ನುವ ಸಂದರ್ಭದಲ್ಲಿ ಬಸವಣ್ಣವರು ಆ ಕಾಲದಲ್ಲೇ ಹೇಳಿದರು, ಮೊದಲು ನಿಮ್ಮ ಧ್ವನಿಯನ್ನು ಎತ್ತರಿ, ಮಾತನಾಡೋದನ್ನು ರೂಢಿಸ್ಕೊಳ್ರಿ, ಹೆದರೋ ಅಂಥ ಅಗತ್ಯ ಇಲ್ಲ. ಸಂವಿಧಾನ ಹೇಳೋವಂಥದ್ದೇನು? ಬಸವಣ್ಣವರು ಹೇಳಿದ ಹಾಗೆ ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನೂ ಒಪ್ಪಿಕೊಳ್ಳುವಂಥದ್ದು. ಇವತ್ತು ನಾವು ನಡೆದಾಡುವಂಥ ಭೂಮಿ, ಉಸಿರಾಡುವಂಥ ಗಾಳಿ, ಬೆಳಕಿಳುವಂಥ ಸೂರ್ಯ, ಇಲ್ಲಿ ಬೆಳಕಿನಲ್ಲಿ ಭಿನ್ನತೆ ಇಲ್ಲದೇ ಇರುವಾಗ ಮನುಷ್ಯ ಮನುಷ್ಯರ ನಡುವೆ ಜಾತಿಯ ಗೋಡೆಗಳನ್ನು ಕಟ್ಟೋದು ಏಕೆ? ಸಂವಿಧಾನ ಕೇವಲ ಸ್ವಾತಂತ್ರ್ಯವನ್ನು ಮಾತ್ರ ಕೊಟ್ಟಿಲ್ಲ, ನಮಗೆ ಹಕ್ಕುಗಳನ್ನು ಕೊಟ್ಟಿದೆ, ಜವಾಬ್ದಾರಿಯನ್ನು ಕೊಟ್ಟಿದೆ. ನಾವೆಲ್ಲ ಜವಾಬ್ದಾರಿಯಿಂದ ಜಾರ್ಕೊಳ್ತಾ ಇದ್ದೀವಿ. ಯಾವಾಗ ಮನುಷ್ಯ ಜವಾಬ್ದಾರಿಯಿಂದ ಜಾರ್ಕೊಳ್ತಾನೋ ಇನ್ನು ಕೆಲವರು ಅದು ತಮ್ಮ ಸ್ವತ್ತು ಅಂತ ಭಾವಿಸ್ಕೊಳ್ತಾರೆ. ಈ ನಿಟ್ಟಿನಲ್ಲಿ ಸಂವಿಧಾನದ ಸರಿಯಾದ ಅರಿವು ಭಾರತೀಯ ಪ್ರತಿಯೊಬ್ಬ ನಾಗರಿಕರಲ್ಲೂ ಮೂಡಿ ಬರಬೇಕಾಗಿದೆ. ಹೇಡಿಂಗೆ ಹಿರಿತನವು, ಮೂಢಂಗೆ ಗುರುತನವು, ನಾಡ ನೀಚಂಗೆ ದೊರೆತನವು ದೊರೆತರೆ ನಾಡಿಂಗೆ ಕೇಡು ತಪ್ಪದು ಸರ್ವಜ್ಞ ಅಂತ ಹೇಳ್ತಾರೆ. ಮೂರು ವರ್ಗದ ಜನರನ್ನು ಅವ್ರು ಹೇಳ್ತಾರೆ. ಒಂದು ಮನೆ, ಎರಡನೇದು ಮಠ, ಮೂರನೇದು ಸಮಾಜ. ಮನೆಯಲ್ಲಿರುವಂಥ ಯಜಮಾನ ಹೇಡಿಯಾಗಿದ್ದರೆ, ಹೇಡಿಂಗೆ ಹಿರಿತನ ಅನ್ನುವಂಥ ಮಾತನ್ನು ನೀವು ಗಮನಿಸಬೇಕು. ಆತ ಹೇಡಿಯಾಗಿದ್ದರೆ ಆ ಮನೆಯನ್ನು ಹೇಗೆ ಅವನು ಬೆಳಗಿಸಬಲ್ಲ? ಇನ್ನು ಮನೆಗಿಂತ ಸ್ವಲ್ಪ ಮುಂದೆ ಬಂದರೆ ದೊಡ್ಡದು ಮಠ. ಮಠದಲ್ಲಿರುವಂಥ ಗುರು ಹೇಗಿರಬೇಕು? ಮೂಢಂಗೆ ಗುರುತನ ಅಂತ ಹೇಳ್ತಾರೆ. ಅವನು ಮೂಢ ಆಗಿದ್ದರೆ, ಅಜ್ಞಾನಿಯಾಗಿದ್ದರೆ, ಮೌಢ್ಯಗಳನ್ನು ಸಾರುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡಿದ್ದರೆ ಹೇಗೆ ಆ ಮಠ, ಆ ಮಠವನ್ನು ಅವಲಂಬಿಸಿದಂಥ ಭಕ್ತರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ? ಹಾಗಾಗಿ ಒಬ್ಬ ಮಠದ ಗುರು ಆಗುವಂಥ ವ್ಯಕ್ತಿ ಮೂಢನಾಗದೆ ವಿಚಾರಶೀಲನಾಗಿರಬೇಕು.
ತರ್ಕ ಮಾಡುವಂಥ ಗುಣ ಅವನಲ್ಲಿರಬೇಕು. ಅಷ್ಟೇ ಅಲ್ಲ, ತಾನು ಒಳ್ಳೆಯವನಾಗಿ ಸಮಾಜವನ್ನು ಒಳ್ಳೆಯವರನ್ನಾಗಿ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರಬೇಕು. ಆಗ ಆ ಮಠಕ್ಕೆ, ಆ ಗುರುವಿಗೆ ಗೌರವ ಬರುತ್ತೆ. ಇನ್ನು ಮೂರನೇದು ಸಮಾಜ. ಸಮಾಜದ ಜವಾಬ್ದಾರಿಯನ್ನು ಹೊತ್ತಂಥವರು ಪ್ರಜಾಪ್ರತಿನಿಧಿಗಳು. ಪರಮ ನೀಚರಾಗಿದ್ದರೆ ಗತಿ ಏನು? ಈ ನೆಲೆಯಲ್ಲಿ ನಾವು ಆಲೋಚನೆ ಮಾಡಬೇಕು. ಸುಧಾರಣೆ ಆಗಬೇಕಾಗಿರುವಂಥದ್ದು ಮನೆಯಿಂದ, ಮಠದಿಂದ, ಸಮಾಜದಿಂದ. ಆಗ ಈ ಬಹುತ್ವ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ, ಸಂವಿಧಾನವನ್ನು ಇನ್ನಷ್ಟು ಬಲಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕಟ್ಟಡ ಸ್ಥಾವರ, ಮನುಷ್ಯ ಜಂಗಮ. ಹಾಗಾಗಿ ನಾವು ಜಂಗಮರ ಮನಸ್ಸುಗಳನ್ನು ಕಟ್ಟುವಂಥ ಕಾರ್ಯ ತುರ್ತಾಗಿ ಮಾಡಬೇಕಾಗಿದೆಯೇ ಹೊರತಾಗಿ, ಬಸವಣ್ಣವರು ಹೇಳಿದರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ. ಹಾಗಾದರೆ ಆಂತರಿಕ ಸ್ವಚ್ಛತೆಗೆ ಏನು ಬೇಕು? ಅಲ್ಲಿ ಬೇಕಾಗಿರುವಂಥದ್ದು ದಯೆ, ಕರುಣೆ, ಪ್ರೀತಿ, ಸತ್ಯ, ನ್ಯಾಯ, ಪ್ರಾಮಾಣಿಕತೆ, ಇಂಥ ಮೌಲ್ಯಗಳನ್ನು ನಮ್ಮ ಅಂತರಂಗದಲ್ಲಿ ಬೆಳೆಸ್ಕೊಳ್ತಾ ಹೋಗಬೇಕು. ತಮ್ಮ ಅಂತರಂಗದಲ್ಲಿರುವಂಥ ದುರ್ಭಾವನೆಗಳನ್ನು ಹೊರಗೆ ಹಾಕಬೇಕಾಗುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇಂಥ ದುರ್ಗುಣಗಳಿಂದ ಮಾನವನ ಮನಸ್ಸು ಮಲಿನ ಆಗಿಬಿಟ್ಟಿದೆ. ಅದು ಕೇವಲ ಓದಿನಿಂದ ಸ್ವಚ್ಛ ಆಗುವಂಥದ್ದಲ್ಲ. ಅಂತರಂಗದ ಅರಿವು ಜಾಸ್ತಿ ಆದಾಗ ಆ ಮನಸ್ಸಿನ ಕೊಳೆಯನ್ನು ತೊಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿವರೆಗೂ ಮನುಷ್ಯ ಮನಸ್ಸಿನ ಕೊಳೆಯನ್ನು ತಳ್ಕೊ ತೊಳ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ಕೂಡ ಸಾಂಸ್ಕೃತಿಕ ಬಹುತ್ವ ಆಗಲಿ, ನಮ್ಮ ಸಂವಿಧಾನವನ್ನು ಉಳಿಸ್ಕೊಳ್ಳೋದಾಗಲಿ ಸಾಧ್ಯ ಆಗೋಲ್ಲ. ಈ ನಿಟ್ಟಿನಲ್ಲಿ ಮನಸ್ಸನ್ನು ತೊಳೆಯುವ ಕಾರ್ಯಕ್ಕೆ ಸ್ವಾಮೀಜಿಯವರು ಮುಂದಾಗಿದ್ದಾರೆ. ಈ ಪರಂಪರೆ ಅನ್ನೋದೇ ತಪ್ಪು. ಅದು ಸತ್ಪರಂಪರೆ ಆದರೆ ಸ್ವಾಗತ ಮಾಡೋಣ, ದುಷ್ಟ ಪರಂಪರೆ ಆದರೆ ಅದನ್ನು ಯಾಕೆ ಸ್ವಾಗತ ಮಾಡಬೇಕು? ಕಾರಣ ಅಂತಂದರೆ, ಭಾಳ ಕಾಲದಿಂದ ನೀವು ಕೆಲವು ಮೌಢ್ಯಗಳನ್ನು ತುಂಬ್ಕೊಂಬಂದು ಬಂದದ್ದು ಬರಲಿ, ಭಗವಂತನ ದಯೆ ಇರಲಿ ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಂಡ್ರೆ ಆ ಎಲ್ಲ ಮೌಢ್ಯಗಳನ್ನು ಕಿತ್ತಾಕಿ ಮನುಷ್ಯತ್ವವನ್ನು ಮತ್ತೆ ಎತ್ತರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಇಂಥ ಸಮಾರಂಭಗಳು ಸ್ಫೂರ್ತಿಯನ್ನು ನೀಡಲಿ ಅಂತ ಆಶಿಸ್ತಾ ಹೆಚ್ಚು ಮಾತುಗಳನ್ನು ಮುಂದುವರಿಸದೆ ಇಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಸ್ವಾಮೀಜಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.